ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಮಾಂತ್ರಿಕವಾದಂಥ ಛಾಯೆ, ಕೆಟ್ಟದಾಗಿರ್ತಕ್ಕಂಥ ಜನದೃಷ್ಟಿ, ಎರಡಕ್ಕೂ ಸಂಬಂಧ ಏನು ಅಷ್ಟೊಂದಾಗಿ ವ್ಯತ್ಯಾಸಗಳಿರೋದಿಲ್ಲ. ಕೆಟ್ಟದ್ದು ಕೆಟ್ಟದ್ದೇ, ಒಳ್ಳೇದು ಒಳ್ಳೇದೇ ವಿಶ್ಲೇಷಣೆ ಮಾಡೋದಾದರೆ. ಇಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಕೆಟ್ಟ ನಡಾವಳಿಗಳು, ಬೇಕಂತಲೇ ಹಗೆತನ, ಇನ್ನೊಬ್ಬರ ಮೇಲೆ ಮಾಡಿಸುವಂಥ ಒಂದು ಕೆಟ್ಟ ಚಾಳಿ ಎಂಬುದಾಗಿ ಹೇಳ್ತೀವಿ. ನೀವು ನೋಡಿರ್ತೀರ, ಭಾಳಷ್ಟು ಜನ ಅಮಾವಾಸ್ಯೆ ಹುಣ್ಣಿಮೆ ಬರ್ತಾ ಇದ್ದಂಗೆ ಬರೀ ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡಿಸುವಂಥದ್ದೇ ಕೆಲಸ ಆಗಿರುತ್ತೆ. ಅವರು ಅಕ್ಕಪಕ್ಕದ ಮನೆಯೂ ಬಿಡಲ್ಲ, ಸ್ವಂತದವ್ರಿಗೂ ಬಿಡಲ್ಲ, ಸ್ವತಃ ತನ್ನ ಜನಗಳನ್ನು ಕೂಡ ಬಿಡಲ್ಲ. ಏನಾದರೂ ಒಂದು ಮಾಡದೆ, ಕುತಂತ್ರಗಳನ್ನು ಮಾಡದೆ, ಅಥವಾ ಯಾವುದಾದ್ರು ಎಲ್ಲಾರ ಹೋಗ್ಬಿಟ್ಟು ಏನಾರ ಮಾಡಿಸಿ ತಂದು ಹಾಕೋದೆ. ಇದರ ಒಂದು ಅವ್ರೇನೋ ಮಾಡ್ಕೊಂಬರ್ತಾರೆ ಹೋಗ್ತಾರೆ, ಅದು ಬೇರೆ ವಿಷಯ. ಏನೂ ತಪ್ಪು ಮಾಡ್ದೇ ನೀವು, ನಿಮ್ಮ ಕುಟುಂಬಸ್ಥರು, ನಿಮ್ಮ ಮನೆ ಅನುಭವಿಸ್ತಾ ಇರುತ್ತಲ್ಲ, ಅದು ಪ್ರಮಾದ ಅಂತ ಹೇಳಿ ನೋಡ್ಬೋದು ನಾವು. ಏನಕ್ಕಂತಂದರೆ ಕೆಲವೊಂದು ಚಾಳಿಗಳು ಹಾಗಿರ್ತವೆ. ನಿಜವಾಗಿ ಏನಾರು ನಿಮ್ಮಿಂದ ಸಮಸ್ಯೆ ಆಗಿ ಇಂಥದ್ದು ಏನಾರು ಕೃತ್ಯ ಆಗಿದ್ದರೆ ಅದು ಬೇರೆ ವಿಷಯ ಆಗಿರುತ್ತೆ. ಸುಖ ಸುಮ್ಮನೆ ಮಾಡಿಸೋದು, ಎಲ್ಲರ ಮೇಲೆ ಮಾಡಿ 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 ಹಾಕೋದು. ಇನ್ನೂ ಕೆಲವೊಬ್ರದ್ದು ಹೊಟ್ಟೆ ಕಿಚ್ಚಿನ ಕೆಟ್ಟ ದೃಷ್ಟಿ ಅನ್ನೋದಿರುತ್ತೆ. ದೃಷ್ಟಿ ಅಂದರೆ ಏನೋ ಬಂದು ಚೆನ್ನಾಗಿ ಮಾತಾಡಿ ಹೋದರೆ ಅದು ದೃಷ್ಟಿ ಅಲ್ಲ, ಅವರಲ್ಲಿ ಕಪಟ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ. ಪ್ರೇಮದ ಮಾತು ಬಗಲಲ್ಲಿ ಚಾಕು ಅಂತ ಹೇಳ್ತೀವಿ ನಾವು. ಇಂತಹ ಒಂದು ಜನಗಳಿರ್ತಾರೆ, ಬಹಳ ಮುದವಾಗಿ ಮಾತಾಡ್ತಾರೆ, ಮನೆಗಂಟ ಬರ್ತಾರೆ, ಏನು ಬೇಕದು ತಗೊಳ್ತಾರೆ, ಏನೋ ಸಹಾಯ ಮಾಡ್ದಂಗೆ ತೋರಿಸ್ಕೊಳ್ತಾರೆ. ಆದರೆ ಅವರ ದೃಷ್ಟಿ ಇದೆಯಲ್ಲ, ಅದು ಸಹಿಸ್ಕೊಳ್ಳಿಕ್ಕಾಗಲ್ಲ. ಯಾಕಂದರೆ ಕೆಟ್ಟ ದೃಷ್ಟಿಗಳಿಗೂ ಕೂಡ ಆ ಮನೆಯ ಒಂದು ಪತನಕ್ಕೆ ಕಾರಣೀಕರ್ತ ಆಗುತ್ತೆ. ಅದೇ ರೀತಿಯಲ್ಲಿ ಮಾಂತ್ರಿಕವಾದಂತಹ ಕೆಲವು ಬಂಧನಗಳಿಗೂ ಕೂಡ ಆ ಮನೆ ಖಂಡಿತವಾಗಿ ನಾಶ ಆಗಲಿಕ್ಕೆ ಕಾರಣೀಕರ್ತವಾಗಿರುತ್ತೆ. ಮಾಟ ಮಂತ್ರ ಇದೆಯೋ ಇಲ್ವೋ ಅದು ಅವರವರಿಗೆ ಬಿಟ್ಟಿದ್ದು. ನಂಬಿಕೆ ಇರೋರಿಗೆ ಇದೆ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ನಿಜವಾದಂಥ ಮನುಷ್ಯ ಯಾರು ಅನುಭವಿಸ್ತಾ ಇರ್ತಾನೆ ಅವನಿಗೆ ಗೊತ್ತಿರ್ತದೆ ಇದು ಇದೆಯೋ ಇಲ್ವೋ ಅಂತ ಹೇಳಿ. ಹೀಗೆ ಈ ನರಳಾಟಗಳಿಂದ, ಮಾಂತ್ರಿಕವಾದಂಥ ಕೆಲವೊಮ್ಮೆ ಮಾಡುವಂಥ ದುಷ್ಕೃತ್ಯಗಳಿಂದ, ಜೊತೆಗೆ ಈ ನಿಮ್ಮ ಅಥವಾ ನಿಮ್ಮ ಮನೆ ಮೇಲೆ ನಡೆಯುವಂಥ ಈ ಕೆಲವು ಕೃತ್ರಿಮ ದೋಷಗಳಿಂದ, ಅಂದರೆ ಮನುಷ್ಯ ನಿರ್ಮಿತ ದೋಷಗಳು ಅಂತ ಹೇಳ್ತೀವಿ ನಾವು, ಹೀಗೆ ಮಾಡೋದ್ರಿಂದ ಆ ಮನೆ ಅವನತಿ ಆಗ್ತಾ ಸಾಗುತ್ತೆ. ಅದೇ ರೀತಿ ಅಷ್ಟೆ, ದೃಷ್ಟಿದೋಷನೂ ಅಷ್ಟೆ. ಏನೋ ಒಂದು ಒಳ್ಳೆ ರೀತಿಯಲ್ಲಿ ಮನೆ ಕಟ್ಟಿದ್ರೆ ಕೆಟ್ಟದಾಗ ದೃಷ್ಟಿ ಹಾಕೋದು, ಬೀಳಿಸೋದು, ಏನಾರು ಒಂದು ಸಾಮಾನು ತಂದ್ರೂ ಅದಕ್ಕೆ ದೃಷ್ಟಿ ಹಾಕೋದು, ಮನೆಯ ಮಕ್ಕಳ ಮೇಲೂ ದೃಷ್ಟಿ ಹಾಕೋದು. ಈ ದೃಷ್ಟಿ ದೋಷಕ್ಕೆ ನೀವು ಏನೇ ಕೆಲಸಕ್ಕೆ ಹೋದ್ರೂ ನಿಮ್ಮ ಕೆಲಸಗಳಾಗೋದಿಲ್ಲ. ಈ ಮಾಂತ್ರಿಕ ಛಾಯೆಗೂ ಅಷ್ಟೇ. ಮನೆಯಲ್ಲಿ ಒಂದು ರೀತಿಯಲ್ಲಿ ಆರೋಗ್ಯ ಕೆಡುವಂಥದ್ದು, ಕಾರ್ಯಗಳಲ್ಲಿ ವಿಮುಖ ಆಗೋದು, ಬರುವಂಥ ಉತ್ಪನ್ನ ಆದಾಯ ಲಾಭಗಳು ಬರದೇ ಇರೋದು, ಫೈನಾನ್ಷಿಯಲ್ ಆಗಿ ಕೆಳಗಡೆ ಬೀಳೋದು, ರೋಗ ರುಜಿನ ವಿಪತ್ತು ಬಾಧೆಗಳು ಬರೋದು, ಯಾವುದೋ ಅಪರಾಧಕ್ಕೆ ಅಪವಾದಕ್ಕೆ ನೀವು ಗುರಿ ಆಗೋದು, ಅಥವಾ ಮನೆಯಲ್ಲಿ ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಲ್ಮಶಗಳು ದೋಷಗಳು ಉಂಟಾಗೋದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರೋದು, ವೈರಾಗ್ಯಗಳು ಬರೋದು, ಹೀಗೆ ಮಕ್ಕಳು ದಾರಿ ತಪ್ಪುವಂಥದ್ದಿರ್ಬೋದು. ಇವೆಲ್ಲವೂ ಕೂಡ ಅದು ದುಷ್ಟ ಚಟಗಳಾಗಿರ್ಬೋದು. ಇವೆಲ್ಲವೂ ಕೂಡ ಇದರ ಒಂದು ಪರಿಣಾಮ ಬೀರುವಂಥ ಒಂದು ಅಂಶಗಳಾಗಿರುತ್ತೆ. ಇದರ ಮುಖೇನವಾಗಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಅಂಧಕಾರದಲ್ಲಿ ಬೀಳೋ ಹಾಗೆ, ಏನು ಅನ್ನೋದೇನೂ ಗೊತ್ತಾಗೋದಿಲ್ಲ, ಜೀವನದ ದಾರಿ ಗೊತ್ತಾಗೋದಿಲ್ಲ, ರೀತಿ ನೀತಿ ರಿವಾಜುಗಳು ಗೊತ್ತಾಗೋದಿಲ್ಲ. ಎಷ್ಟೇ ಏನೇ ಮಾಡಿದ್ರೂ ಬದುಕಿನಲ್ಲಿ ಏನೋ ಒಂದು ರೀತಿಯಲ್ಲಿ ಸೋಲುಗಳಾಗ್ತಾ ಇರುತ್ತೆ. ಪದೇ ಪದೇ ಆ ಮನೆಯಲ್ಲಿ ನರಳಾಟ, ಜಂಜಾಟಗಳು, ತಲೆನೋವು ಅಥವಾ ಬಾಧೆಗಳು ವಿಶುದ್ಧವಾಗಿ ನಿಮ್ಮನ್ನು ಕಾಡುತ್ತೆ, ಹೈರಾಣ ಮಾಡುತ್ತೆ. ಮಾನಸಿಕವಾದಂಥ ಒಂದು ಸ್ಥಿಮಿತತೆ ನಿಮ್ಮಲ್ಲಿ ಕಾಣೋದಿಲ್ಲ. ತೇಜೋವಧಿ ಅಂಥದ್ದು, ಅಪಪ್ರಚಾರ ಇವೆಲ್ಲವೂ ಮೇಳೈಸಿ ಈ ಜನದೃಷ್ಟಿ ಅಂಥದ್ದು ದೋಷ ಆಗಿರ್ಬೋದು, ಈ ಮಾಂತ್ರಿಕವಾದಂಥ ಛಾಯೆಗಳಾಗಿರ್ಬೋದು, ಬೆಳೆಯುವಂಥ ಪೈರನ್ನು ಅಲ್ಲೇ ಮುಗಿಸ್ದಂಗೆ, ಬೆಳೆಯುವಂಥ ಒಂದು ಆಶಯಗಳನ್ನು ಅಲ್ಲೇ ತೆಗೆದು ಹಾಕ್ದಂಗೆ ನಿಮ್ಮ ಸ್ಥಿತಿ ಚಿಂತಾಜನಕ ಮಾಡುತ್ತೆ. ನಿಮ್ಮ ಇರುವಿಕೆ ಅಸ್ತಿತ್ವವನ್ನು ಕದಡುತ್ತೆ. ನೀವು ಜೀವನದಲ್ಲಿ ಏನಾಗಬೇಕು ಅಂದ್ಕೊಂಡಿದ್ರೋ ಎಲ್ಲವೂ ಕೂಡ ನಶ್ವರ ಆಗ್ತಾ ಹೋಗುತ್ತೆ. ಬದುಕಿನಲ್ಲಿ ಬಹಳಷ್ಟು ಬೇಸರ, ಖಿನ್ನತೆ, ಅವನತಿ ಈ ಅಂಶಗಳು ನಿಮಗೆ ಹೆಚ್ಚಾಗಿ ಕಾಡುತ್ತೆ. ಹೀಗೆ ನಿಮ್ಮ ಮನೆಯ ಮೇಲೆ ಈ ರೀತಿಯಾದಂತಹ ದುಷ್ಕೃತ್ಯಗಳು, ಮಾಟ ಮಂತ್ರ ತಂತ್ರದಂತಹ ಬಾಧೆಗಳಿಗೆ ನೀವು ಒಳಗಾಗಿದ್ರೆ, ಅಥವಾ ಈ ಜನದೃಷ್ಟಿ ಶತ್ರು ಪೀಡೆಗಳಿಂದ ಆಗಿರ್ತಕ್ಕಂತಹ ದೃಷ್ಟಿ ಆವೇಶಗಳಿಗೆ ತಾವು ಬಲಿಯಾಗಿದ್ದರೆ, ಇದರಿಂದ ಉಂಟಾಗಿರ್ತಕ್ಕಂತಹ ಸಮಸ್ಯೆಗಳಿಂದ ದಿನೇಕವಾಗಿ ನಿಮ್ಮ ಬದುಕನ್ನು ಹೈರಾಣ ಮಾಡಿಕೊಂಡಿದ್ರೆ ತಾವು ಕೂಡಲೇ ಈ ಪರಿಹಾರವನ್ನು ಮಾಡಿ. ಬಹಳ ಅಂದರೆ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ವಿಧಾನ ಇದು. ಇದನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆ ಏಳಿಗೆ ಆಗುತ್ತೆ, ಯಾವುದೇ ದೃಷ್ಟಿಗಳು ತಾಗೋದಿಲ್ಲ. ಹಾಗೆ ಮನೆಯಲ್ಲಿ ಒಂದು ಒಳ್ಳೆಯ ಸುಭಿಕ್ಷೆ, ಸುರಕ್ಷತೆ ಅನ್ನೋದು ಮೂಡುತ್ತೆ. ಯಾವುದೇ ತಂತ್ರ, ಮಾಟ, ಮಂತ್ರ, ಶತ್ರುತ್ವ, ದೃಷ್ಟಿ ದೋಷಗಳು ಕೂಡ ಬರಲಿಕ್ಕೆ ಹೆದರ್ತವೆ. ಅಷ್ಟೊಂದು ಪ್ರಖರವಾಗಿರ್ತಕ್ಕಂಥ ದೋಷ ಪರಿಹಾರಕ್ಕೆ ಇದನ್ನು ಮಾಡಿ, ಅಥವಾ ಈ ರೀತಿಯಾಗಿ ಮಾಡಿರ್ತಕ್ಕಂಥ ಒಂದು ಕೃತ್ಯಗಳಿಗೆ ಕಡಿವಾಣ ಹಾಕಲಿಕ್ಕಾದರೂ ಇದನ್ನು ಮಾಡಬೇಕಾಗಿದೆ. ತಾವು ಈ ಅಶ್ವಗಂಧ, ಬ್ರಾಹ್ಮಿ, ತುಳಸಿ ಈ ಮೂರನ್ನೂ ಕೂಡ ತಾವು ಒಂದು ತೆಗೆದುಕೊಂಡು ಬನ್ನಿ. ಅಶ್ವಗಂಧದ ಕಡ್ಡಿಗಳಾಗಿರ್ಬೋದು, ಬ್ರಾಹ್ಮಿ ಗಿಡ ಆಗಿರ್ಬೋದು, ಚಿಕ್ಕದಾಗಿ ತುಳಸಿ ಗಿಡದ ಒಂದು ಇದಾಗಿರ್ಬೋದು. ಈ ಮೂರನ್ನು ಮಂಗಳವಾರದ ದಿವಸ ತಂದು ಕೆಂಪು ದಾರದಲ್ಲಿ ಕಟ್ಟಿ ಅರಿಶಿಣವನ್ನು ಸಂಪೂರ್ಣವಾಗಿ ಲೇಪಿಸಿ ಈ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಮನೆಯ ಬಾಗಿಲಿನ ಒಳಭಾಗದ ಮೇಲ್ಭಾಗದಲ್ಲಿ ಕಟ್ಟಿ, ಮನೆ ಒಳಭಾಗಲು ಮೇಲ್ಭಾಗದಲ್ಲಿ ಇದನ್ನು ಕಟ್ಟಬೇಕು. ಬ್ರಾಹ್ಮಿ, ಅಶ್ವಗಂಧ, ತುಳಸಿ ಇದನ್ನು ತಂದು ಕೆಂಪು ದಾರದಲ್ಲಿ ಕಟ್ಟಿ ಅರಿಶಿಣದೊಂದಿಗೆ ಸಂಪೂರ್ಣವಾಗಿ ಲೇಪಿಸಿ ಬಿಳಿ ಬಟ್ಟೆಯಲ್ಲಿ ಮತ್ತೆ ಇದನ್ನು ಕಟ್ಟಿ ತಾವು ಹಾಕಿ. ಖಂಡಿತ ಯಾವುದೇ ದೃಷ್ಟಿ ಮನೆ ಒಳಗಡೆ ಬರೋದಿಲ್ಲ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂಥ ಮಾಟ, ಮಂತ್ರ, ಕೃತ್ರಿಮದಂಥ ಮಾಂತ್ರಿಕ ಛಾಯೆಗಳು ಕೂಡ ಆ ಮನೆಯಲ್ಲಿ ನುಸುಳೋದಕ್ಕೂ ಬಿಡೋದಿಲ್ಲ. ಆ ರೀತಿಯಲ್ಲಿ ಇದು ರಕ್ಷಾ ಕವಚವಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಆಗಿರ್ತಕ್ಕಂತಹ ಪ್ರಯೋಗಗಳನ್ನು ಕೂಡ ಇದು ತಡೆ ಒಡ್ಡುತ್ತೆ, ತೆಗೆದುಹಾಕುತ್ತೆ. ಅಷ್ಟೊಂದು ಬಹಳ ಅಂದರೆ ಬಹಳ ಫಲದಾಯಕವಾಗಿರ್ತಕ್ಕಂಥ ಒಂದು ವಿಧಾನ ಇದು. ಯಾರೋ ಮಾಟ ಮಾಡಿದ್ದಾರೆ, ಏನೋ ತಂತ್ರ ಆಗಿದೆ, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಆ ಪೂಜೆ ಮಾಡಬೇಕು, ಮಾಡಿ. ಸರಳವಾಗಿರ್ತಕ್ಕಂಥದ್ದನ್ನು ನೀವು ಮಾಡಿ, ಖಂಡಿತ ಇದರಿಂದ ಪರಿಹಾರ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಖಂಡಿತ ಶುಭವಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.